ಕಾಟನ್ ಪಂಚೆ ಮತ್ತು ಬಟ್ಟೆಗಳಿಗೆ ಹೆಸರುವಾಸಿಯಾಗಿರೋ ಉದಯಂನ ಮೊದಲ ಮಳಿಗೆ ಬೆಂಗಳೂರಿನಲ್ಲಿ ಆರಂಭ ಆಗಿದೆ. ಜಯನಗರದ ನಾಲ್ಕನೇ ಬಡಾವಣೆಯಲ್ಲಿ ಆರಂಭವಾಗಿರೋ ಉದಯಂ ನೂತನ ಮಳಿಗೆಯನ್ನ ಶಾಸಕ ಸಿ ಕೆ ರಾಮಮೂರ್ತಿ ಉದ್ಘಾಟಿಸಿದ್ರು. ಯುಗಾದಿ ಹಬ್ಬದ ಕಲೆಕ್ಷನ್ಸ್ ಜೊತೆಗೆ ಸಾಂಪ್ರದಾಯಿಕ ಪರಂಪರೆಯ ಉಡುಪುಗಳನ್ನ ಒಳಗೊಂಡಿರೋ ನೂತನ ಮಳಿಗೆಯನ್ನ ವೀಕ್ಷಿಸಿ ಶುಭ ಕೋರಿದ್ರು. ಉದಯಂ ಸಂಸ್ಥೆಯ ಎಂಡಿ ಅರುಣ್ ಈಶ್ವರ್ ಮಾತನಾಡಿ, ಮೊದಲ ಮಳಿಗೆ ಕರ್ನಾಟಕದಲ್ಲಿ ಆರಂಭ ಆಗಿದೆ. ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಶಿವರಾಜ್ ಕುಮಾರ್ ಆಶೀರ್ವಾದದಿಂದ ಓಪನ್ ಮಾಡಿದ್ದೀವಿ. ಧೋತಿ, ಪಂಚೆ ಸೇರಿದಂತೆ ಬೇರೆ ಬೇರೆ ಸಾಂಪ್ರದಾಯಿಕ ಕಾಟನ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿದೆ ಅಂದರು.
ಉದಯಂ ಅವರ ಕಾಟನ್ ಬಟ್ಟೆಗಳ ಇವತ್ತು ಒಂದು ಮಳಿಗೆಯನ್ನು ಜಯನಗರ ನಾಲ್ಕನೇ ಬಡಾವಣೆಯಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಜಯನಗರ ನಾಲ್ಕನೇ ಬಡಾವಣೆ ಒಂದು ಪ್ರತಿಷ್ಠಿತ ಬಡಾವಣೆ. ಸೊ ಇಲ್ಲಿ ಅನೇಕ ಥರದಂಥ ಮಕ್ಕಳಿಗೆ ಚಿಲ್ಡ್ರನ್ಸಿಂದ ಹಿಡಿದು ದೊಡ್ಡವ್ರ ತನಕ ಎಲ್ಲ ಕಾಟನ್ ಮೆಟೀರಿಯಲ್, ಪಂಚೆ ಇರ್ಬೋದು, ಶರ್ಟ್ಸು ಪ್ರತಿಯೊಂದು ಕೂಡ ಇವತ್ತು ಉದಯಂ ಅವರ ಒಂದು ತಮಿಳ್ನಾಡು ಕಂಪನಿ, ಬೇಸ್ ಕಂಪನಿದು. ಸೊ ಅಲ್ಲಿಂದ ಇವತ್ತು ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ, ಮತ್ತು ಜನಗಳಿಗೆ ಏನು ಸವಲತ್ತು ಬೇಕೋ ಅದನ್ನ ಕೊಡುವಂಥ ಕೆಲಸವನ್ನು ಮಾಡಲಿ ಅಂತ ನಾನು ಅವರಿಗೆ, ನಮ್ಮ ಅರುಣ್ ಅವರು ಮತ್ತು ನಮ್ಮ ನಾಯ್ಡು ಅವರು ಇದ್ದಾರೆ, ಬಿಲ್ಡಿಂಗ್ ಓನರು, ಎಲ್ಲರೂ ಎಲ್ಲರೂ.
First of all, I like to thank all the media persons for coming, covering this uh, first uh, showroom of Udayam opening in Bangalore Jayanagar. We are very happy that uh, we are opening our very first showroom today in uh, uh, Jayanagar store uh, with the blessings of our brand ambassador, uh, uh, Shivraj Kumar sir. Uh, we have got many new collections here. Uh, all our collections are hundred percent cotton, starting with dhotis, kurtas, white shirts, color shirts, and many collections for men and uh, children.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.